ಸರ್, ನಿಮ್ಗೆ ಯಾವಾಗಿಂದ ಪರಿಚಯ ಸರ್ ಅವರು?
ಸರ್, ನನಗೆ ಎರಡು ಸಾವಿರದ ಹದಿನೇಳರಿಂದ ಪರಿಚಯ ಸರ್.
ಎಲ್ಲಿ ಪರಿಚಯ ಆಗಿತ್ತು ಫಸ್ಟು?
ಸರ್, ನನಗೆ ನನ್ನ ಸ್ನೇಹಿತರ ಮುಖಾಂತರ ಪರಿಚಯ ಆಗಿದೆ.
ನೀವೆಲ್ಲ ಬಾಂಬೆ ಬಂದು ಕೊಡ್ತೀವಿ ಅಂತ ಹೇಳಿದ್ರಂತ.
ಸರ್, ಆ ಥರದ್ದು ಯಾವುದೇ ಥರದ ಮಾತುಕತೆ ಆಗಿಲ್ಲ ಸರ್.
ಟಿವಿ ಲೈವ್ ಅಲ್ಲಿ ಬಂದಿದೆ.
ಸರ್, ಲೈವಲ್ಲಿ ಆ ವ್ಯಕ್ತಿ ಹೇಳ್ತಾನೆ ಸರ್, ಸಾವಿರ ಹೇಳ್ತಾನೆ ಸರ್ ಆ ವ್ಯಕ್ತಿ. ಸರ್, ನಾನು ಬಿಸ್ನೆಸ್ ಮ್ಯಾನ್ ಸರ್. ನಾನು ಬಾಂಬೆಗೆ ಹೋಗ್ತೀನಿ, ನಾಳೆ ಡೆಲ್ಲಿಗೆ ಹೋಗ್ತೀನಿ, ನಾಳೆ ಗುಜರಾತ್ಗೆ ಹೋಗ್ತೀನಿ. ನಾನು ಒಂದೇ ಕಡೆ ಇಲ್ಲ ಸರ್, ನಾನು ಹೇಳ್ತೀನಿ ಸರ್, ನಾನು ಒಂದೇ ಕಡೆ ಕೂತ್ಕೊಳ್ಳೋಕೆ ಬಂದಿಲ್ಲ ಸರ್.
ಹಾಗಾದ್ರೆ ನೀವು ಹೇಳಿಲ್ಲ.
ನಾನು ಬಿಸ್ನೆಸ್ ಮ್ಯಾನ್ ಸರ್. ನನ್ನನ್ನು ಭೇಟಿ ಮಾಡಬೇಕು ಅಂದ್ರೆ ನಾನು ಬಾಂಬೆಲಿ ಇದ್ದೀನಪ್ಪ ಅಂತ ಹೇಳ್ತೀನಿ
ಸರ್, ಈಗ ಬಾಕಿ ಎಷ್ಟು ಕೊಡ್ಬೇಕಂತ ಅವ್ರು ಆರೋಪ ಮಾಡ್ತಾರೆ.
ಸರ್. ಅದು ನನ್ನ ಮೀಡಿಯಾದಲ್ಲಿ ನೋಡಿದ ಅಷ್ಟೇ ನನಗೆ ಗೊತ್ತು ಸರ್. ಅದು ಬಿಟ್ಟರೆ ನಮಗೂ ಅವ್ರಿಗೆ ಯಾವುದೇ ಥರ ಕೊಡಬೇಕಾಗಿರೋ ಮಾತುಕತೆ ಇಲ್ಲ ಸರ್.
ಅಲ್ಲ, ನಿಮಗೆ ಕಾಲ್ ಮಾಡಿ ಎಷ್ಟು ಕೇಳಿದ್ದು ಅವರು ಪರ್ಟಿಕ್ಯುಲರ್ ಆಗಿ?
ಸರ್, ನನಗೆ ಕಾಲ್ ಮಾಡಿ ಅಮೌಂಟ್ ಏನು ಕೇಳಿಲ್ಲ ಸರ್. ಕಷ್ಟದಲ್ಲಿ ಇದ್ದೀವಿ, ನಮ್ಗೆ ಸಹಾಯ ಮಾಡಿ, ತೊಂದರೆ ಆಗಿದೆ ಇಷ್ಟೇ ಕೇಳಿದ್ದು.
ಹಾ,
ಅದು ರೆಕಾರ್ಡ್ ಇದೆಯಾ ನಿಮ್ಮ ಹತ್ರ?
ಯಾವ ಸರ್?
ಕಷ್ಟದಲ್ಲಿದ್ದೀನಿ, ನನ್ಗೆ ಸಹಾಯ ಮಾಡಿ ಅಂದಿದ್ದು.
ಸರ್, ನಂದು ಐಫೋನ್ ಇದೆ, ರೆಕಾರ್ಡ್ ಮಾಡೋಕ್ಕಾಗಲ್ಲ ಸರ್.
ಹೌದಾ?
ಐಫೋನ್ಗೆ ಅದು ಆಪ್ಷನ್ಸ್ ಬಿಟ್ಟಿಲ್ಲ ಸರ್ ರೆಕಾರ್ಡಿಂಗ್ದು.
ಓಕೆ. ಇದು ಈಗ ನಿಮ್ ನಿಮ್ ಬಗ್ಗೆ ಏನಾದ್ರು ಕೇಸ್ ಕೊಟ್ಟಿದ್ದಾರೆ ಯಾವ್ದಾದ್ರು ಸ್ಟೇಷನ್ ಅಲ್ಲಿ ಅವರು?
ಸರ್, ಇಲ್ಲಿವರೆಗೆ ಯಾವುದೇ ಥರದ ಕೇಸ್ ಆಗಿಲ್ಲ ಸರ್. ಬಟ್ ಅವ್ರ ಮೇಲೆ ನಾವು ಕೇಸ್ ಮಾಡಿದ್ವಿ ಸರ್ ಆಲ್ರೆಡಿ.
ಸರ್, ಮೊದಲು ಎಷ್ಟು ಅಮೌಂಟ್ ಕೊಟ್ಟಿದ್ರು ಸರ್ ನಿಮಗೆ?
ಸರ್, ನನಗೆ ಏಳು ಲಕ್ಷ ಕೊಟ್ಟಿದ್ರು ಮೇಡಮ್.
ಹ್ಮ್.
ಅವ್ರಿಗೆ ನಾನು ಹತ್ತತ್ರ ಆರು ಲಕ್ಷ ಅಮೌಂಟ್ನ ಹಿಂತಿರುಗಿಸಿ ಕೊಟ್ಟಿದ್ದೇನೆ. ಯಾಕಂದ್ರೆ ಒಂದು ಲಕ್ಷ ಅಮೌಂಟು ನಾವು ಕೆಲಸ ಮಾಡಿದ್ದೀವಲ್ಲ ಆಲ್ರೆಡಿ, ಆ ಅಮೌಂಟನ್ನು ನಾನು ತೆಗೆದುಕೊಂಡು ಇನ್ನು ಉಳಿದ ಆರು ಲಕ್ಷ ಅಮೌಂಟ್ ಅವ್ರು ವಾಪಸ್ ಕೊಟ್ಟಿದ್ದೀವಿ.
ಏ ಆರು ಲಕ್ಷ ಚೆಕ್ ಮುಖಾಂತರ ಬೈ ಹ್ಯಾಂಡ್ ಕೊಟ್ಟಿದ್ರ?
ಬೈ ಹ್ಯಾಂಡು ಕೊಟ್ಟಿದ್ದೀವಿ ಸರ್, ಅಕೌಂಟಿಗೂ ಕೊಟ್ಟಿದ್ದೀವಿ ಸರ್.
ಸರ್, ಅವರು ಈಗ ನಿಮ್ದು ನೀವು ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀರಾ ಅಂತ ಅವ್ರು ಹೇಳ್ತಿದ್ದಾರೆ, ಅಗ್ರಿಮೆಂಟ್ ಇದೆ ನಮ್ಮ ಹತ್ರ ಅಂತ. ನೀವು ಕ್ಯಾಶ್ ವ್ಯವಹಾರ ಇವಾಗ ಹೇಳ್ತಾ ಇದ್ದೀರಾ, ನೀವು ಆರು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಏನಾದ್ರು ಪ್ರೂಫ್ ಇದೆಯಾ ನೀವು ಆರು ಲಕ್ಷ ಕೊಟ್ಟಿದ್ದೀರಾ? ಯಾಕಂದ್ರೆ ಅವ್ರು ಜಸ್ಟ್ ಒಂದೂವರೆ ಲಕ್ಷ ಕೊಟ್ಟಿದ್ದಾರೆ ಅಷ್ಟೇ ಅಂತ.
ಮೇಡಮ್, ಅವರು ನಮಗೆ ಕ್ಯಾಶ್ ಮುಖಾಂತರ ಕೊಟ್ಟಿದ್ದಾರೆ. ಮತ್ತೆ ನೀವು ಒಂದು ಮಾತು ಹೇಳಿದ್ರೆ ಒಂದೂವರೆ ಲಕ್ಷ ಅಂತ. ಒಂದು ಮಾಧ್ಯಮದಲ್ಲಿ ಎರಡೂವರೆ ಲಕ್ಷ ಅಂತ ಹೇಳಿದ್ದಾರೆ, ಒಂದು ಮಾಧ್ಯಮದಲ್ಲಿ ಎರಡು ಲಕ್ಷ ಅಂತ ಹೇಳಿದ್ದಾರೆ.
ಅಲ್ಲ, ಒಟ್ಟಲ್ಲಿ ನಾಲ್ಕು ಲಕ್ಷ ಬಾಕಿ ನಾಲ್ಕು ಲಕ್ಷ ಬಾಕಿ ಇದೆ ಅಂತ ಹೇಳಿದ್ದಾರೆ.
ನೀವು ಹೇಳಿದ್ದೀರಾ ಎರಡು ಲಕ್ಷ ಅಂತ ಹೇಳ್ತಾ ಇದ್ದೀರಾ. ಯಾಕಂದ್ರೆ ಇಲ್ಲ ಮೇಡಮ್, ನಾನು ಹೇಳ್ತೀನಲ್ಲ, ಯಾವುದೇ ತರದ ಒಂದೇ ಮೀಡಿಯಾ ಹತ್ರ ಅವರು ಕರೆಕ್ಟಾಗಿ ಎಕ್ಸಾಕ್ಟ್ ಫಿಗರ್ ಎಲ್ಲೂ ಕೂಡ ಹೇಳಿಲ್ಲ.
ಹ್ಮ್.
ಮತ್ತೆ ನನಗೆ ನಾನೇ ಸುಮಾರು ಕೆಲಸಗಳನ್ನ ಮಾಡ್ತೀನಿ ಮೇಡಮ್. ಸುಮಾರು ಅನಾಥಾಶ್ರಮ ನಡೆಸ್ತಾ ಇದ್ದೀನಿ, ಅನ್ನದಾಸೋಹ ಕಾರ್ಯಕ್ರಮ ಮಾಡ್ತೀನಿ ವರ್ಷಕ್ಕೆ. ನನಗೆ ಹತ್ತು ಹದಿನೈದು ಲಕ್ಷ ದುಡ್ಡು ಬೇಕು. ಈ ನಾಲ್ಕು ಲಕ್ಷ ಇಟ್ಕೊಂಡು ನಾನು ಏನು ಮಾಡುವಂಥದ್ದಿದೆ? ಮತ್ತೆ ಇವ್ರು ಬರಂಗಿದ್ದಿದ್ರೆ ಇಷ್ಟು ದಿನ ಕಾಯೋ ಅವಶ್ಯಕತೆ ಇರಲಿಲ್ಲ. ನಾನು ಬಿಗ್ ಬಾಸ್ ಅಲ್ಲಿ ಇದ್ದಾಗಲೇ ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು, ಅವಾಗ ಅಲಿಗೇಷನ್ ಮಾಡ್ಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಟೈಮ್ ಇತ್ತಲ್ಲ ಅವ್ರಿಗೆ ಮಾಡಕ್ಕೆ, ಯಾಕೆ ಮಾಡ್ಲಿಲ್ಲ ಅವಾಗ? ಮಾಡೋದು ತುಂಬಾ ಈಸಿ ಮೇಡಮ್.
ಸರ್, ಈಗ ಏನ್ ಉದ್ದೇಶ ಇರ್ಬೋದು ಅವ್ರು ಈಗ ಇಷ್ಟು ವರ್ಷ ಬಿಟ್ಟು ಈಗ ಈ ತರ ಬಂದು ಕೇಳ್ತಿರೋದು?
ಸರ್, ನಾನು ಅವ್ರು ಕೊಟ್ಟಿರೋಂಥ ಎಲ್ಲ ಸ್ಟೇಟ್ಮೆಂಟ್ಗಳನ್ನ ಅಬ್ಸರ್ವ್ ಮಾಡಿದ್ದೇನೆ. ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ, ಮೊದಲು ಅವರು ಸುಮಾರು ಸುರೇಶ್ ಅವ್ರು ಒಪ್ಕೊಂಡ್ರು ಪ್ರಾಜೆಕ್ಟ್ನ, ಅವ್ರಿಗೆ ಲಾಸ್ ಆಯಿತು. ಲಾಸ್ ಆದಾಗ ಅವರು ಏನಿದೆ ಸೆಟಲ್ ಮಾಡಿ ಹೋದ್ರು, ಅದಾದ್ಮೇಲೆ ನಮ್ಗೆ ಕಾಂಟ್ಯಾಕ್ಟ್ ಆಗಲಿಲ್ಲ ಅಂತ.
ಇವತ್ತು ಅವ್ರ ಸ್ಟೇಟ್ಮೆಂಟ್ ನೋಡ್ತೀನಿ, ಇವಾಗ ಅವ್ರು ತುಂಬಾ ಬೆಳೆದ್ಬಿಟ್ಟಿದ್ದಾರೆ, ಅವ್ರ ಹತ್ರ ದುಡ್ಡಿದೆ ಅಂತ. ಅದರರ್ಥ ನನಗೂ ಕೂಡ ದುಡ್ಡು ಕೊಡಬೇಕು, ನನಗೆ ಕೊಡಿ, ನನಗೆ ಸಹಾಯ ಮಾಡಿ ಅಂತ ಸುಮಾರು ಸಲ ಹೇಳಿದ್ದಾರೆ, ಎರಡು ಮೂರು ಸಲ ಕಾಲ್ ಮಾಡಿದ್ದಾರೆ.
ಅದೇ ನೀವು ಅವ್ರ ಸಹಾಯ ಕೇಳಿದ್ರೆ ನೀವು ಸಹಾಯ ಮಾಡಿದ್ರೆ ಇವಾಗ
ಸರ್ ಹೇಳಿದಲ್ಲ, ಏಪ್ರಿಲ್ ಅಲ್ಲಿ ನನಗೆ ತುಂಬಾ ಪ್ರೆಸ್ ಅಂದ್ರೆ ತುಂಬಾ ಫೋನ್ ಮಾಡಿ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದೀವಿ, ತುಂಬಾ ಪ್ರಾಬ್ಲಮ್ ಅಲ್ಲಿ ಇದೀವಿ ಅಂತ ಹೇಳಿದಾಗ ನನ್ನ ಸ್ನೇಹಿತರ ಕಡೆಯಿಂದ ನಾನು ಮಾಡ್ಸಿದ್ ನಿಜ.
ಅದಾದ್ಮೇಲೂ ಮತ್ತೆ ಯಾಕೆ ಈ ರೀತಿ ನಿಮ್ಮ ಮೇಲೆ ಆರೋಪಗಳು ಮಾಡ್ತಿದ್ದಾರೆ?
ಸರ್ ದುಡ್ಡು ಸಿಗುತ್ತೆ ಅಂದ್ರೆ ಸರ್ ಎಷ್ಟು ಸಿಗುತ್ತೆ ಅಷ್ಟು ತಗೊಳ್ಳೋಣ ಅಂತ ಸರ್.